ವರ್ಲ್ಡ್ ಎಂಟು ಎನ್ವೈರ್ನ್ಮೆಂಟ್ ಡೇ ಅದು ಭಾಳ ಫಾರೆಸ್ಟು, ಎನ್ವೈರ್ನ್ಮೆಂಟು, ಕ್ಲೈಮೇಟ್ ಚೇಂಜು ಇವೆಲ್ಲ ಗಮನದಲ್ಲಿಟ್ಕೊಂಡು ವರ್ಲ್ಡ್ ಎನ್ವೈರ್ನ್ಮೆಂಟ್ ಡೇ ನಾವು ಮಾಡಬೇಕಾಗಿತ್ತು. ಐದನೇ ತಾರೀಕು ಕೋಡ್ ಆಫ್ ಕಾಂಡಕ್ಟ್ ಇತ್ತು, ಅದನ್ನು ನಾವು ಮಾಡೋಕ್ಕಾಗಲಿಲ್ಲ. ಸೊ ಅದನ್ನು ಮುಂದುವರಿಸಬೇಕು. ಹದಿನಾಲ್ಕನೇ ತಾರೀಕು ನಾವು ಇಟ್ಕೊಂಡಿದ್ದೇವೆ. ಕಬ್ಬನ್ ಪಾರ್ಕ್ನ ಬಾಲಭವನದಲ್ಲಿ ಅದನ್ನು ಇಟ್ಟಿದ್ದೇವೆ.
ಬಾಲ್ ಭವನದಲ್ಲಿ.
ಎಲ್ಲ ನಾಗರಿಕರು ಕೂಡ ಯಾರು ಬೇಕಾದ್ರೂ ಆ ನಾಗರಿಕರು ಆ ಭಾಗದಲ್ಲಿ ಭಾಗವಹಿಸ್ಬೋದು. ಈ ಮಧ್ಯದಲ್ಲಿ ನಾವು ಈ ನಮ್ಮ ಬ್ಯಾಂಗ್ಳೂರು ನಗರ ಸಿ ಫಾರ್ಟಿ ಸಿಟೀಸಲ್ಲಿ ಸೇರಿತ್ತು. ಕ್ಲೈಮೇಟ್ ಚೇಂಜ್ ವಿಚಾರದಲ್ಲಿ ಗ್ಲೋಬಲ್ ಲೆವೆಲಲ್ಲಿ ಸಿ ಫಾರ್ಟಿ ಸೀಟಲ್ಲಿ ಸೇರಿತ್ತು. ಈಗಾಗಲೇ ಸುಮಾರು ಸೇರಿದೆ, ಬೇರೆ ಬೇರೆಲ್ಲ ಸೇರಿದೆ. B B M P launch first ever climate action and resilience plan. ಆಗ ಇಪ್ಪತ್ತೇಳು ನವಂಬರು ಇಪ್ಪತ್ತ್ಮೂರು ಇಪ್ಪತ್ತೇಳು ನವಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ನಾವು ಅದನ್ನು ಲಾಂಚ್ ಮಾಡ್ದು. ಇಡೀ ದಿ ಪ್ರಪಂಚಕ್ಕೆ Bengaluru became the third city to India ಈ ನಮ್ಮ ಗ್ಲೋಬಲ್ ಸ್ಟ್ಯಾಂಡರ್ಡ್ಸಲ್ಲಿ ಸೇರಬೇಕು ಅಂಥೇಳಿ ಈಗಾಗಲೇ ಅದನ್ನು ನಾವು ಸೇರಿಸಿದ್ದು. ಇದು ಇನ್ನೂರ ಇಪ್ಪತ್ತಾರು ಆ್ಯಕ್ಷನ್ಸ್ ಇದೆ. ಅದರಲ್ಲಿ ಎನರ್ಜಿಲೂ ಇದೆ, building, transportation, solid waste management, water waste, storm water, air quality, urban planning, green ring, biodiversity and disaster management ಇವೆಲ್ಲ ಕೂಡ ಅದರಲ್ಲೇ ನಾವು ಐಡೆಂಟಿಫಿಕೇಷನ್ ಮಾಡ್ಕೊಂಡಿದ್ವಿ.